ಎಲ್ಲರಿಗೂ ನಮಸ್ಕಾರ. ಧ್ರುವತಾರೆ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇಂಡಿಯಾದಲ್ಲಿ ಸಿನಿಮಾಗಳಿಗೆ ಹಾಗೆ ಕಿರುತೆರೆ ಧಾರಾವಾಹಿಗಳಿಗೆ ಎಷ್ಟು ಮನ್ನಣೆಯನ್ನ ಕೊಡ್ತೀವೋ ಅಷ್ಟೇ ಮನ್ನಣೆಯನ್ನ ರಿಯಾಲಿಟಿ ಶೋಗಳಿಗೂ ಕೂಡ ಕೊಡ್ತೇವೆ. ಅದಕ್ಕೆ ಉದಾಹರಣೆ ಕನ್ನಡದ ಕೋಟ್ಯಾಧಿಪತಿ ಅನ್ನುವಂತ ಶೋಗಳಾಗಿರ್ಬೋದು ಅಥವಾ ಬಿಗ್ ಬಾಸ್ ಗಳಂತ ಶೋಗಾಗಿರ್ಬೋದು. ಬಿಗ್ ಬಾಸ್ ಅಂತ ಶೋಗಳಲ್ಲಿ ಬಿಗ್ ಬಡ್ಜೆಟ್ ಗಳನ್ನ ಹಾಕಿರ್ತಾರೆ. ಅದೇ ರೀತಿ ದೊಡ್ಡ ದೊಡ್ಡ ಹೋಸ್ಟ್ಗಳು ಹೋಸ್ಟ್ ಅನ್ನ ಮಾಡ್ತಿರ್ತಾರೆ. ಹಾಗೆ ಸಿನಿಮಾಗಳ ಮೂಲಕ ಹಾಗೂ ಸೀರಿಯಲ್ಗಳ ಮೂಲಕ ಇದೀಗ ಸಾಮಾಜಿಕ ಜಾಲತಾಣಗಳಲ್ಲಿ ಫೇಮಸ್ ಆದಂತವ್ರು ಕೂಡ ಈ ಒಂದು ಶೋಗಳ ಮೂಲಕ ಲಕ್ಷ ಲಕ್ಷವನ್ನ ಗೆಲ್ತಾ ಇದ್ದಾರೆ. ಹಾಗೆ ಜನರಿಗೆ ಒಂದು ರೀತಿಯ ಮನರಂಜನೆಯನ್ನ ನೀಡ್ತಾ ಇದ್ದಾರೆ. ಇದೇ ರೀತಿ ಈ ಒಂದು ದಕ್ಷಿಣ ಭಾರತ ಭಾಷೆಗಳಲ್ಲಿ, ಹಿಂದಿ ಹೊರತುಪಡಿಸಿ ದಕ್ಷಿಣ ಭಾರತದ ಭಾಷೆಗಳು ಹಲವಾರು ಭಾಷೆಗಳಲ್ಲಿ, ಅದಲ್ಲದೆ ಕನ್ನಡ, telugu, ತಮಿಳು ಭಾಷೆಗಳಲ್ಲಿ ಒಂದು ಬಿಗ್ ಬಾಸ್ ಕಾರ್ಯಕ್ರಮ ಬಹಳ ಹಿಂದಿನಿಂದಲೂ ಕೂಡ ಮೂಡ್ ಬರ್ತಾ ಇದೆ. ಕನ್ನಡದಲ್ಲಿ ಈಗಾಗಲೇ ಸೀಸನ್ ಹನ್ನೊಂದು ನಡೀತಾ ಇದೆ. ಹಾಗೆ ತೆಲುಗುನಲ್ಲಿ ಸೀಸನ್ ಎಂಟು ಕಂಪ್ಲೀಟ್ ಆಗಿದೆ. ಇದೇ ರೀತಿ ಬಿಗ್ ಬಾಸ್ ಶೋಗಳನ್ನ ಹೆಚ್ಚೆಚ್ಚು ಜನಮನ್ನಣೆಯನ್ನ ಪಡ್ಕೊಳ್ತಾ ಇರುವಂತ ಈ ಸಮಯದಲ್ಲಿ ಈ ದಿನ ಒಂದು ಪ್ರಮುಖವಾದಂತಹ ವಿಷಯನ ನಾನು ನಿಮ್ ಜೊತೆ ಹೇಳೋದಕ್ಕೆ ಅಂತ ಹೇಳಿ ವಿಡಿಯೋವನ್ನ ಮಾಡ್ತಾ ಇದ್ದೀನಿ. ಅದೇನು ಅಂತ ಅಂದ್ರೆ, ಈ ಒಂದು ಶೋನ ಏನಿದೆ, ಬಿಗ್ ಬಾಸ್ ಶೋ ಏನಿದೆ, ಇದರ ಫಿನಾಲೆ ನಡೆಯುವಂತ ಸಂದರ್ಭದಲ್ಲಿ ಪೊಲೀಸರ ಬಿಗಿ ಬಂದೋಬಸ್ತ್ ನಲ್ಲಿ ಒಂದು ಇವೆಂಟ್ ಅನ್ನ ಆರ್ಗನೈಸ್ ಮಾಡಿದ್ದಾರೆ. ಅಂದ್ರೆ ಫಿನಾಲೆನ ಆರ್ಗನೈಸ್ ಮಾಡಿದ್ದಾರೆ. ಬರೋಬ್ಬರಿ ಮುನ್ನೂರು ಜನ ಪೊಲೀಸ್ಗಳನ್ನ ಈ ಒಂದು ಕಾರ್ಯಕ್ರಮಕ್ಕೆ ಅಂತ ಹೇಳಿ ನಿಯೋಜನೆ ಮಾಡಿದ್ದಾರಂತೆ. ಬಿಗ್ ಬಾಸ್ ಮನೆಯ ಸುತ್ತಲೂ ಕೂಡ ನೂರಾರು ಜನ ಪೊಲೀಸರನ್ನ ಐ ಅಲರ್ಟ್ಗೋಸ್ಕರ, ಅಂದ್ರೆ ಎಲ್ಲಿ ಯಾವುದೇ ರೀತಿಯಾದಂತಹ ತೊಂದರೆ ಆಗ್ಬಾರ್ದು ಅಂತ ಹೇಳಿ ಐ ಅಲರ್ಟ್ಗೋಸ್ಕರ ಅವರನ್ನ ಮುನ್ನೂರು ಪೊಲೀಸ್ಗಳನ್ನ ನೇಮಕ ಮಾಡಿದ್ದಾರೆ. ಹಾಗೂ ಇಷ್ಟಕ್ಕೂ ಈ ಬಿಗ್ ಬಾಸ್ ಮನೆ ಸುತ್ತ ಪೊಲೀಸರು ಬರೋದಕ್ಕೆ ಕಾರಣ ಏನು, ಅಸಲಿಗೆ ಈ ಘಟನೆ ನಡೆದಿರೋದಾದ್ರೂ ಯಾಕೆ, ಏನು ಇದರ ಹಿನ್ನೆಲೆ ಅನ್ನೋದನ್ನ ತಿಳ್ಕೊಳ್ಳೋದಕ್ಕೆ ಮುಂಚೆ ಧ್ರುವತಾರೆ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಬಿಗ್ ಬಾಸ್ ಕನ್ನಡ ಸೀಸನ್ ನ ಸುದೀಪ್ ರವರು ನಡೆಸ್ಕೊಡ್ತಿದ್ದಾರೆ. ಈಗಾಗಲೇ ಹನ್ನೊಂದನೇ ಸೀಸನ್ ಎಂಡ್ಗೆ ಬರ್ತಾ ಇದ್ದಾರೆ, ಅಂತಿಮವಾಗಿ ಬರ್ತಾ ಇದೆ. ಆದ್ರೆ ಈ ಒಂದು ನಾನೇನು ವಿಷಯನ ಹೇಳಿದೆ ನಿಮ್ಗೆ, ಮುನ್ನೂರು ಜನ ಪೊಲೀಸರನ್ನ ನಿಯೋಜನೆ ಮಾಡಿದ್ದಾರೆ ಬಿಗ್ ಬಾಸ್ ಫಿನಾಲೆಗೆ ಅಂತ ಹೇಳಿದ್ದು, ಇದು ಕನ್ನಡ ಬಿಗ್ ಬಾಸ್ ಶೋಗಾಗಿ ಅಲ್ಲ, ಹೊರತುಪಡಿಸಿ ಇದು telugu ಬಿಗ್ ಬಾಸ್ ಶೋನ ಫಿನಾಲೆಗೋಸ್ಕರ ಮುನ್ನೂರು ಜನ ಪೊಲೀಸರನ್ನ ನಿಯೋಜಿಸಲಾಗಿದೆ ಅಂತ ಹೇಳಿ ಸುದ್ದಿ ಹೊರಗಡೆ ಬಂದಿದೆ. ಯಾಕೆ ಅಂತ ಹೇಳಿದ್ರೆ, ಈ ಹಿಂದೆ ಬಿಗ್ ಬಾಸ್ ಸೆವೆನ್ ರ ಫಿನಾಲೆ ನಡೆದಂತ ಸಂದರ್ಭದಲ್ಲಿ ಏನು nagarjuna ಈ ಒಂದು ಶೋನ ಹೋಸ್ಟ್ ಆಗಿದ್ದಾರೆ ಪ್ರಥಮ ಸೀಸನ್ ಇಂದನೂ ಕೂಡ. ಆದ್ರೆ seven Bigg Boss seven season ಏನಿತ್ತು ಅದ್ರ ಫಿನಾಲೆ ನಡೆಯುವಂತ ಸಂದರ್ಭದಲ್ಲಿ ಬಹಳಾನೇ ತೊಂದರೆಗಳಾಗಿದ್ವು, ಕೆಲವೊಂದಷ್ಟು ದುರಂತಗಳು ಆಗಿದ್ವು. ಅಂದ್ರೆ ಬಿಗ್ ಬಾಸ್ ಮನೆ ಸಾಮಾನುಗಳನ್ನಾಗಿರ್ಬೋದು, ಅಂದ್ರೆ ಅಲ್ಲಿ ಇದ್ದಂತಹ ವಸ್ತುಗಳನ್ನ ಒಡೆಯುವಂತ ಕೆಲಸ ಆಗಿರ್ಬೋದು, ಅಥವಾ ಏನು ಹೊರಗಡೆ ರೋಡ್ಗಳಲ್ಲಿ ದಾಂಧಲೆ ಮಾಡೋದಾಗಿರ್ಬೋದು, ಅಭಿಮಾನಿಗಳಿಂದ, ಸಾರ್ವಜನಿಕರುಗಳಿಂದ, ಹಾಗೆ ಮನೆಗೆ ಹೋದಂತ ಒಂದಷ್ಟು ಕನ್ ಕಂಟೆಸ್ಟೆಂಟ್ ಏನಿದ್ದಾರೆ ಅವರ ಪರ ಮತ್ತು ವಿರೋಧಿಗಳೇನಿದ್ದಾರೆ ಅವ್ರುಗಳಿಂದ ಒಂದಷ್ಟು ಗಲಾಟೆಗಳಾಗಿತ್ತು. ಇದರಿಂದ ಸಾರ್ವಜನಿಕ ಬಸ್ಗಳಾಗಿರ್ಬೋದು ಅಥವಾ ರೋಡ್ಗಳಾಗಿರ್ಬೋದು, ಸಾರ್ವಜನಿಕ ಆಸ್ತಿ ಪಾಸ್ತಿಗಳು ಕೂಡ ಹಾನಿಯಾಗಿದ್ರೆ ಕಾರಣ ಈ ಬಾರಿ ಸೀಸನ್ ಎಂಟರ ಫಿನಾಲೆ ದಿನ ಬಹಳಷ್ಟು ಮುತುವರ್ಜಿ ವಹಿಸೋ ವಹಿಸಿದಂತಹ ಆ telugu ಏನು ಈ ಒಂದು ಶೋ ಇದೆ, ಇಲ್ಲಿ ಬಹಳಷ್ಟು ಮುತುವರ್ಜಿ ವಹಿಸಿ ಒಂದಷ್ಟು ಬಿಗಿ ಬಂದೋಬಸ್ತನ್ನ ಕಾಪಾಡ್ಕೊಳ್ಳಾಗಿತ್ತು. ಅಂಡ್ ಮತ್ತೆ ಇದಕ್ಕೂ ಇನ್ನೊಂದು ಮುಖ್ಯ ಕಾರಣ ಅಂತ ಹೇಳಿದ್ರೆ, ಇತ್ತೀಚೆಗಷ್ಟೇ ನಟ ಅಲ್ಲು ಅರ್ಜುನ್ ರವರು ಅವರ ಸಿನಿಮಾ ರಿಲೀಸ್ ಆದಂತ ಸಂದರ್ಭದಲ್ಲಿ, ಪುಷ್ಪ ಟು ರಿಲೀಸ್ ಆದಂತ ಸಂದರ್ಭದಲ್ಲಿ ಕಾಲ್ ತುಳಿತದಿಂದ ಆದಂತ ಒಂದು ಸಾವು ಕೂಡ ಇದಕ್ಕೆ ಒಂದು ಕಾರಣ. ಬಿಗ್ ಬಾಸ್ ಏನು ಫಿನಾಲೆನಲ್ಲಿ ಯಾಕೆ ಪೊಲೀಸರನ್ನ ಆಯೋಜಿಸಲಾಗಿತ್ತು ಅಥವಾ ನಿಯೋಜನೆ ಮಾಡಲಾಗಿತ್ತು ಅಂತಂದ್ರೆ, ಪುಷ್ಪ ಟೂ ನಲ್ಲಿ ಆದಂತಹ ಒಂದು ದುರಂತವೂ ಕೂಡ ಕಾರಣ, ಹಾಗೆ ಈ ಹಿಂದೆ ಸೀಸನ್ ಸೆವೆನ್ ಅಲ್ಲಿ ಆದಂತಹ ಒಂದು ದುರ್ಘಟನೆ ಕೂಡ ಕಾರಣ. ಇವೆರಡು ಕಾರಣದಿಂದ ಮುನ್ನೆಚ್ಚರಿಕೆ ಕ್ರಮದಿಂದ telugu ಬಿಗ್ ಬಾಸ್ ನಲ್ಲಿ ಮುನ್ನೂರು ಜನ ಪೊಲೀಸ್ಗಳನ್ನ ನಿಯೋಜನೆ ಮಾಡಿ ಬಿಗಿ ಬಂದೋಬಸ್ತ್ ನಲ್ಲಿ ನಮ್ಮ ಈ ಒಂದು ಬಿಗ್ ಬಾಸ್ telugu ಕಾರ್ಯಕ್ರಮವನ್ನ ಫಿನಾಲೆನ ಮುಗಿಸ್ಕೊಟ್ಟಿದ್ದಾರೆ. ಸಕ್ಸಸ್ಫುಲ್ ಆಗಿ ಸೀಸನ್ ಎಂಟು ಸರಣಿ ಎಂಟನ್ನ ಸಕ್ಸಸ್ಫುಲ್ ಆಗಿ nagarjuna ರವರು ಕಂಪ್ಲೀಟ್ ಮಾಡ್ಕೊಟ್ಟಿದ್ದಾರೆ. ಅದಲ್ಲದೆ ಮುಖ್ಯವಾದ ವಿಷಯ ಇನ್ನೊಂದೇನು ಅಂತಂದ್ರೆ, ಸೀಸನ್ ಎಂಟು ಬಿಗ್ ಬಾಸ್ ತೆಲುಗುನಲ್ಲಿ ಕನ್ನಡಿಗ nikhilmaliyakkal ರವರು ವಿಜೇತರಾಗಿದ್ದಾರೆ, ಅಂದ್ರೆ ಅವರು ವಿನ್ನರ್ ಆಗಿದ್ದಾರೆ. ಈ ಬಾರಿಯ ಬಿಗ್ ಬಾಸ್ ಎಂಟು ಶೀರ್ಷಿಕೆಯನ್ನ ಗೆದ್ದಂತಹ ಕನ್ನಡಿಗ ಅಂತ ಒಂದು ಹೆಮ್ಮೆಯನ್ನ ಪಡ್ಕೊಂಡಿದ್ದಾರೆ. ಯಾಕೆ ಅಂತಂದ್ರೆ ಅವರು ನಮ್ಮ ಕನ್ನಡ ಚಲನಚಿತ್ರರಂಗಕ್ಕೆ ಮೊದಲಿಗೆ ಪದಾರ್ಪಣೆ ಮಾಡಿದ್ರು. ಊಟಿ ಅನ್ನುವಂತ ಸಿನಿಮಾ ಮೂಲಕ ಆತ ಕನ್ನಡ ಇಂಡಸ್ಟ್ರಿಯಿಂದ ಹೋದಂತಹ ಹುಡುಗ. ಅದೇ ರೀತಿ ಈತ ನಮ್ಮ ಮೈಸೂರಿನ ಮೂಲದವರು, ಕರ್ನಾಟಕದ ಮೈಸೂರಿನ ಮೂಲದವರಾಗಿರ್ತಾರೆ. ಹಾಗೆ ಈತನ ಮೊದಲ ಸಿನಿಮಾ ಊಟಿ, ಪೋಷಕ ಪ್ರಧಾನ ಪಾತ್ರಗಳಲ್ಲಿ ಕಾಣಿಸ್ಕೊಂಡಿರ್ತಾರೆ. ನಂತರ ಕನ್ನಡ ಸೀರಿಯಲ್, ಕಿರುತೆರೆಯ ಕನ್ನಡ ಸೀರಿಯಲ್ ಆದಂತಹ ಮನೆಯೇ ಮಂತ್ರಾಲಯ ಸೀರಿಯಲ್ ನಲ್ಲಿ ಕೂಡ ನಿಖಿಲ್ ರವರು ಆಕ್ಟ್ ಅನ್ನ ಮಾಡಿರ್ತಾರೆ. ಇದಾದ ನಂತರ ಅವರು telugu ಇಂಡಸ್ಟ್ರಿಗೆ ಹೋಗ್ತಾರೆ. ಹಾಗೂ ಇವರು ಯೂಟ್ಯೂಬರ್ ಕೂಡ ಆಗಿದ್ದಾರೆ. ಕನ್ನಡ ಸಿನಿಮಾ ಅನ್ನು ಮಾಡಿದ್ದಾರೆ, ಸೀರಿಯಲ್ಗಳನ್ನ ಮಾಡಿದ್ದಾರೆ, ಹಾಗೂ ಯೂಟ್ಯೂಬರ್ ಆಗಿ ಕೂಡ ತಮ್ಮನ್ನು ತಾವು ಗುರುತಿಸ್ಕೊಂಡಿದ್ದಾರೆ. ನಂತರ ಕನ್ನಡನ ಬಿಟ್ಟು ಅವರು ತೆಲುಗುನು ಕೂಡ ಹೋಗಿ ಅಲ್ಲಿ ಕೂಡ ಸೀರಿಯಲ್ ಹಾಗೂ ಸಿನಿಮಾಗಳಲ್ಲಿ ಪಾತ್ರಗಳನ್ನ ಮಾಡುವುದರ ಮೂಲಕ ಬಿಗ್ ಬಾಸ್ ಎಂಟರ ಎರಡನೇ ಸ್ಪರ್ಧಿಯಾಗಿ ಅವರು ಸೆಪ್ಟೆಂಬರ್ ತಿಂಗಳಲ್ಲಿ ಮನೆಗೆ ಹೋಗಿರ್ತಾರೆ. ಇದೀಗ ಡಿಸೆಂಬರ್ ನಲ್ಲಿ ನಡೆದಂತಹ ಒಂದು ಫಿನಾಲೆನಲ್ಲಿ ನಮ್ಮ ಕನ್ನಡಿಗ nikhilmaliyakkal ರವರು ಮೈಸೂರಿನ ಮೂಲದವರು ವಿನ್ನರ್ ಆಗಿ ಬಿಗ್ ಬಾಸ್ ನ ಶೀರ್ಷಿಕೆಯನ್ನ ಪಡೆದುಕೊಂಡು ಐವತ್ತೈದು ಲಕ್ಷ ನಗದರ ಜೊತೆಗೆ ಒಂದು ಕಾರನ್ನು ಕೂಡ ಇವರು ಮಾರುತಿ ಸುಜುಕಿ ಡಿಸೈನರ್ ಕಾರನ್ನು ಕೂಡ ಇವರು ಬಹುಮಾನವಾಗಿ ಗೆದ್ದಿದ್ದಾರೆ. ಇದು ನಿಜಕ್ಕೂ ಕೂಡ ನಮಗೆ ಸಂತೋಷ. ಯಾಕಂದ್ರೆ ಕನ್ನಡದ ಒಬ್ಬ ಕಿರುತೆರೆ ನಟ ಹಾಗೂ ಯೂಟ್ಯೂಬರ್ telugu ಬಿಗ್ ಬಾಸ್ಗೆ ಹೋಗಿ ಗೆದ್ದಿದ್ದಾರೆ. ಇದು ನಮ್ಗೊಂದು ಪ್ರತಿಷ್ಠೆಯ ವಿಷಯ ಕೂಡ ಹೌದು. ಅಷ್ಟು ಜನ ಘಟಾನುಘಟಿ telugu ವಾರಿಯರ್ಸ್ ಮಧ್ಯೆ ಈತ ಗೆಲುವನ್ನ ಪಡೆದಿರೋದು ಒಂದು ಸಂತಸ. ಅದೇ ರೀತಿ ಮುನ್ನೂರು ಜನ ಪೊಲೀಸರನ್ನ ಕಾವಲಿಗೆ ಹಾಕಿ ಒಂದು ಫಿನಾಲೆನ ಮುಗಿಸ್ಕೊಟ್ಟಿರೋದು, ಯಾವುದೇ ರೀತಿ ಅವಘಡಗಳು ಸಂಭವಿಸಬಾರ್ದು ಅಂತ ಹೇಳಿ. ಹಾಗೆ ಈ ಸ್ಟುಡಿಯೋದ ಎದುರು ಇದು ನಡೆದಂತದ್ದು ಅಮ್ ಜುಬಿಲಿ ಹಿಲ್ಸ್ ಅನ್ನಪೂರ್ಣ ಸ್ಟುಡಿಯೋದಲ್ಲಿ ಬಿಗ್ ಬಾಸ್ ಶೋ ನಡೆದಿರುತ್ತೆ. ಎಂಟರ ಒಂದು ಸೀಸನ್ ಎಂಡ್ ಆಗಿರುತ್ತೆ. nagarjuna ರವರು ಇದನ್ನ ಫೈನಲಿ ಆ ಯಾರು ಒಂದು ಒಬ್ಬ ದೊಡ್ಡ ಸ್ಟಾರ್ ನ ಮೂಲಕ ಆ ಈ ಒಂದು ಶೋನ ಗ್ರ್ಯಾಂಡ್ ಫಿನಾಲೆನ ಮುಗಿಸ್ಕೊಟ್ಟಿದ್ದಾರೆ. ಹಾಗೆ ಆ, ಸ್ಪರ್ಧಿಗಳು ಕೂಡ ತಮ್ಮ ಅಭಿಮಾನವನ್ನ ವ್ಯಕ್ತಪಡಿಸಿದ್ದಾರೆ. ಅದಲ್ಲದೆ ಆ, ಈ ಬಿಗ್ ಬಾಸ್ ಶೋನ ನಿಖಿಲ್, ಕನ್ನಡಿಗ nikhilmaliyakkal ರವರು ಗೆದ್ದಿರೋದು ಕೂಡ ಎಲ್ಲರೂ ಕೂಡ ಸಂತಸನ ವ್ಯಕ್ತಪಡಿಸ್ತಿದ್ದಾರೆ. ಹಾಗೆ ವೋಟಿಂಗ್ ನಲ್ಲಿ ನಿಖಿಲ್ ಅವರನ್ನ ಮುನ್ನಡೆ ಸಾಧಿಸ್ತಿರ್ತಾರೆ. ಎಲ್ಲರಿಗಿಂತ, ಮನೆಯ ಎಲ್ಲಾ ಸ್ಪರ್ಧಿಗಳಿಗಿಂತ ನಿಖಿಲ್ ರವರು ಅತಿ ಹೆಚ್ಚು ವೋಟಿಂಗ್ ಅನ್ನ ಪಡ್ಕೊಂಡಿರ್ತಾರೆ. ಹಾಗೆ ರನ್ನರ್ ಆಗಿ ಗೌತಮ್ ಅವರು ಹೊರಹೊಮ್ಮಿದ್ದಾರೆ. ಹಾಗೂ ಇಬ್ಬರಿಗೂ ಕೂಡ ಅವರಿಗೆ ಸೇರ್ಬೇಕಾದಂತಹ ದುಡ್ಡು ಕೂಡ ಸೇರಿದೆ. ಈಗ ದಕ್ಷಿಣ ಭಾರತದ ಕಿರುತೆರೆ ನಟಕ ಹಾಗೂ ಕನ್ನಡ, telugu ಟಿವಿ ಕಾರ್ಯಕ್ರಮಗಳಲ್ಲಿ ಮಿಂಚಿದಂತಹ ನಿಖಿಲ್ ರವರು ಸದ್ಯಕ್ಕೆ ಸೀಸನ್ ಎಂಟರ ವಿನ್ನರ್ ಆಗಿ ಬಂದಿದ್ದಾರೆ. ನೋಡ್ಬೇಕು ಕನ್ನಡ ಫಿನಾಲೆನಲ್ಲಿ ಯಾರು ಹೊರಹೊಮ್ಮುತ್ತಾರೆ ವಿನ್ನರ್ ಆಗಿ ಅಂತ ಹೇಳಿ. Hope for the best. ಈಗಿನ ಸೀಸನ್ ನಮ್ಗೆ ಅಷ್ಟರ ಮಟ್ಟಿಗೆ ಕನ್ನಡಿಗರಿಗೆ ತೃಪ್ತಿಯನ್ನ ಕೊಟ್ಟಿಲ್ಲ. ಯಾಕೆಂದ್ರೆ kichasudeep ರವರಿಗೆ ಈ ಒಂದು ಸೀಸನ್ ಅಲ್ಲಿ ಆದಂತ ಒಂದಷ್ಟು ಬೇಸರಗಳು, ಅವರು ಮನನೊಂದು ಒಂದಷ್ಟು ಇಂಟರ್ವ್ಯೂಗಳಲ್ಲಿ ಅವರ ಅಭಿಪ್ರಾಯ ಕೂಡ ವ್ಯಕ್ತಪಡಿಸಿದ್ದಾರೆ. ಕನ್ನಡ ಬಿಗ್ ಬಾಸ್ ನ ಮ್ಯಾನೇಜ್ಮೆಂಟ್ ವಿರುದ್ಧವಾಗಿ ಅವರು ಒಂದಷ್ಟು ಮಾತುಗಳನ್ನ ಆಡಿರೋದು ನಮ್ಮೆಲ್ಲರಿಗೂ ಬೇಸರ ತಂದಿದೆ. ಮುಂದಿನ ದಿನಗಳಲ್ಲಿ ಸುದೀಪ್ ರವರೇ ಈ ಒಂದು ಪ್ರೋಗ್ರಾಮ್ ಅನ್ನ ಮಾಡ್ಬೇಕು ಬಿಗ್ ಬಾಸ್ ನ. ಯಾಕಂದ್ರೆ ಮ್ಯಾನೇಜ್ಮೆಂಟ್ ಯಾವುದು ಅಂತ ಗೊತ್ತಿಲ್ಲ, ನಮ್ಗೆ ಅದ್ ಬೇಕಾಗೂ ಇಲ್ಲ. ಮೇನ್ ಬೇಕಾಗಿರೋದು ನಮ್ಗೆ ಹೋಸ್ಟ್ ಆಗಿರೋದ್ರಿಂದ ಅವ್ರು ನಡೆಸ್ಕೊಳ್ಳೋ ರೀತಿ ಹಾಗೆ ಅವರ ಮಾತು ತೂಕವಾದ ಮಾತಿರೋದ್ರಿಂದ ಅವರೇ ಮುಂದಿನ ಸೀಸನ್ ಗಳನ್ನ ನಡೆಸ್ಕೊಡ್ಬೇಕು. ಇದು ಅರ್ಥ ಆಗ್ಬೇಕು. ಯಾರು ಏನು ಬಿಗ್ ಬಾಸ್ ಟೆಲಿಕಾಸ್ಟ್ ಯಾವ್ದು ಮಾಡ್ತಿದ್ದೆ ಮ್ಯಾನೇಜ್ಮೆಂಟ್ ಅವ್ರಿಗೆ ಅರ್ಥ ಆಗ್ಬೇಕು ಅಂತ ಕೇಳ್ಕೊಳ್ತಾ biggbossTelugu ವಿನ್ನರ್ಗೆ ಶುಭಾಶಯ ಕೋರೋಣ. ಅವರು ಕನ್ನಡಿಗರಾಗಿರೋದ್ರಿಂದ ಹಾಗೆ ಆ ಏನು ಈ ಒಂದು ಈ ರೀತಿಯ telugu ಬಿಗ್ ಬಾಸ್ ನಲ್ಲಿ ಆದಂತಹ ಒಂದಷ್ಟು ಅವಘಡಗಳು ನಮ್ಮಲ್ಲಿ ಆಗದೇ ಇರ್ಲಿ ಅಂತ ಕೇಳ್ಕೊಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲ ಧ್ರುವತಾರೆ ಯೂಟ್ಯೂಬ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.